ಏನಪ್ಪ ಇಂತು ಬಿರು ಬೇಸಿಗೆನಲ್ಲೂ ಬಂಡೆ ಮೇಲೆ ನೀರು ಬರ್ತಾ ಇದೆ ಅಂತ ಆಶ್ಚರ್ಯ ಅದ? ಆಶ್ಚರ್ಯ ಆಗ್ಲೇಬೇಕು. ಯಾಕೇಳಿ, ಈ ನೀರು ಬರೋದಕ್ಕೆ ಕಾರಣ ಶ್ರೀರಾಮಚಂದ್ರ, ಸಾಕ್ಷಾತ್ ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ಸೀತಾಮಾತೆ ವನವಾಸ ಇದ್ದಂಥ ಸಂದರ್ಭದಲ್ಲಿ ದೇವರಾಯನ ದುರ್ಗದ ತಪ್ಪಲ್ನಲ್ಲಿ ಬರೋಂಥ ನಾಮದ ಚೆಲುವಿನಲ್ಲಿ ಓಡಾಡಿರೋಂಥ ಐತಿಹ್ಯಗಳಿದೆ. ಸೀತಾಮಾತೆ ಶ್ರೀರಾಮಚಂದ್ರ ವನವಾಸ ಇದ್ದಂಥ ಸಂದರ್ಭದಲ್ಲಿ ತಿಲಕ ಇಡೋಂಥ ಸಂದರ್ಭದಲ್ಲಿ ನೀರೇ ಇರೋದಿಲ್ಲ ಸುತ್ತಮುತ್ತ ನೋಡಿದಾಗ. ಆ ಸಂದರ್ಭದಲ್ಲಿ ತನ್ನ ಬಾಣವನ್ನ ಹೂಡಿ ಆ ನೀರು ಹೊರ ಚಿಮ್ಮುತ್ತಂತೆ. ಅಲ್ಲಿಂದ ಇಲ್ಲಿವರೆಗೂ ಎಂಥ ಬೇಸಿಗೆ ಬಂದರೂ ಇಲ್ಲಿವರೆಗೂ ನೀರು ನಿಂತೇ ಇಲ್ಲ. ಇದು ಒಂದು ಅತ್ಯಂತ ಪುರಾಣ ಪ್ರಸಿದ್ಧ ಕಥೆಗಳು ಹೇಳುತ್ತೆ. ಇತ್ತೀಚೆಗಷ್ಟೇ ಶ್ರೀರಾಮನ ಭವ್ಯ ರಾಮ ಮಂದಿರ ಆದಾಗ ಇಲ್ಲಿಂದನೂ ಕೂಡ ಗಂಗಾಜಲ ಹೋಗಿದ್ದು ನಾವೆಲ್ಲ ಸ್ಮರಿಸಲೇಬೇಕು. ಆಮೇಲೆ ಈ ನೀರಲ್ಲಿ ಔಷಧಿ ಗುಣ ಇದೆ ಅಂತ ಹೇಳ್ತಾರೆ. ತುಂಬ ಜನ ಇದನ್ನು ಮನೆಗೆ ತಗೊಂಡೋಗಿ ಎಲ್ಲರಿಗೂ ಕೊಡುವಂಥ ವಾಡಿಕೆ ಕೂಡ ಇದೆ. ಏನಾದ್ರು ಸಮಸ್ಯೆಗಳಿದ್ರೆ, ಚರ್ಮ ರೋಗ ಈ ಥರ ಸಮಸ್ಯೆಗಳಿದ್ರೆ ಈ ನೀರನ್ನು ಬಳಸುವಂಥ ವಾಡಿಕೆ ಕೂಡ ಇದೆ. ದೊಡ್ಡದಾದಂಥ ಒಂದು ಕಪ್ಪೆ ಇದೆ, ಅತ್ಯಂತ ದೊಡ್ಡದ ಒಂದು ಏಡಿ ಕೂಡ ಇದೆ, ಬೃಹದಾಕಾರವಾದಂಥ ಎರಡು ಮೊಸಳೆಗಳು ಕೂಡ ಇದೆ, ಅದ್ಭುತವಾದಂಥ ಒಂದು ಆಮೆ ಕೂಡ ಇದೆ. ಕಣ್ಣಾಯಿಸಿದಷ್ಟು ದೂರಕ್ಕೂ ಕೃಷ್ಣ ಮೃಗಗಳಿದ್ದಾವೆ. ನಮ್ಮ ರಾಮನ ಬಂಟ ಹನುಮಂತನ ಸೈನ್ಯವೇ ನಿಮಗಿಲ್ಲಿ ಸಿಗುತ್ತೆ. ಶ್ರೀರಾಮಚಂದ್ರ ಪಾದ ಸ್ಪರ್ಶ ಮಾಡಿದ ಜಾಗನ ನಾವೆಲ್ಲ ಹೋಗಿ ಸ್ಪರ್ಶ ಮಾಡಬೇಕಾದಂಥ ಇಂಥ ಬ್ಯೂಟಿಫುಲ್ ಗಳಿಗೆನ ಯಾರು ಮಿಸ್ ಮಾಡ್ಕೋಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಇದರಲ್ಲಿ ಇರೋದು, ಫಾರೆಸ್ಟ್ ಇರೋದು.
ಯಾವ?
ನೀನು ಹೇಳಿದ ಜಾಗ.
ಅಲ್ಲಿಲ್ಲ, ಅಲ್ಲಿ ಕಾಣಿಸ್ಲಿಲ್ಲ. ಚಂದನದೂರ ಹತ್ರ ನೋಡಿದ್ವಿ.
ಅಲ್ಲ, ಅವು ಬಿಟ್ಬಿಟ್ಟಿರೋದಲ್ವ, ಓಡಾಡ್ತಿರ್ತವೆ.